टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಮ್ಮ ಎಸ್ ಸಿ ಮತ್ತು ಎಸ್ ಟಿ ಬಹು ಪ್ರಮುಖವಾಗಿರುವಂಥ S C P T S ಪಿಯನ್ನು ಇನ್ನೂ ಸ್ಟ್ರೆಂಥನ್ ಮಾಡಬೇಕು. ಕೆಲವು ಹಳೆ ಸ್ಕೀಮ್ ಇದೆ, ಅದನ್ನು ತೆಗೆದುಹಾಕಿ ಏನು ಸಮಾಜಕ್ಕೆ ಉಪಯುಕ್ತ ಇದೆ ಅದನ್ನು ಅಳವಡಿಸ್ಕೊಳ್ಳಿಕ್ಕೆ ಮುಖ್ಯಮಂತ್ರಿಗಳನ್ನು ಭೇಟಿ ಆಗಬೇಕು, ಅವ್ರಿಗೆ ಇವೆಲ್ಲ ಕನ್ವಿನ್ಸ್ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದೇವೆ. ಬಹುಶಃ ಸದನ ಆದ ಮೇಲೆ ನಾವು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಈ ಮೂರು ವಿಷಯ ಬಗ್ಗೆ ಚರ್ಚೆ ಮಾಡ್ತೀವಿ. ಮತ್ತು ನಾವೇನು ಚರ್ಚೆ ಮಾಡಿದ್ದೀವಿ ಅದನ್ನು ಮನವರಿಕೆ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ನಾಳೆ ದೆಹಲಿಗೆ ಹೋಗ್ತಾ ಇದ್ದಾರೆ ಡಿ ಸಿ ಎಂ.
ಇಲ್ಲ, ಅವ್ರು ಹೋದ್ರೆ ಅವ್ರ ಪಕ್ಷದ ಅಧ್ಯಕ್ಷದಾರ, ಅವ್ರ ಪಾಡಿಗೆ ಅವ್ರು ಹೋಗ್ತಿರ್ಬೋದು, ಅವರ ಬೇರೆ ವಿಚಾರಗಳು. ಇದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ. ನಮ್ಮ ವಿಚಾರ ಬೇರೆ, ನಮ್ಮ ಚರ್ಚೆನೇ ಬೇರೆ. ಇದು ಅವ್ರ ಸಂಬಂಧ, ಅವ್ರ ಪಕ್ಷದ ವಿಚಾರ ಇರ್ಬೋದು, ಅವ್ರು ಡೆಲ್ಲಿಗೆ ಹೋಗೋದು. ನಾವು ನಮ್ಮ ಸಮಸ್ಯೆಗಳನ್ನ ಬಹುದಿನಗಳಿಂದ ನೆನೆಗುದಿ ಬಿದ್ದಿರುವಂಥ ಚರ್ಚೆಯನ್ನು ಮಾಡಿದ್ವಿ. ಅದನ್ನ ಸಿ ಎಂ ಅವರಿಗೆ ಮತ್ತು ಸ ಅಧ್ಯಕ್ಷರು ಕೂಡ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ನಮ್ಮ ಎಸ್ ಸಿ ಮತ್ತು ಎಸ್ ಟಿ ಬಹು ಪ್ರಮುಖವಾಗಿರುವಂಥ S C P T S ಪಿಯನ್ನು ಇನ್ನೂ ಸ್ಟ್ರೆಂಥನ್ ಮಾಡಬೇಕು. ಕೆಲವು ಹಳೆ ಸ್ಕೀಮ್ ಇದೆ, ಅದನ್ನು ತೆಗೆದುಹಾಕಿ ಏನು ಸಮಾಜಕ್ಕೆ ಉಪಯುಕ್ತ ಇದೆ ಅದನ್ನು ಅಳವಡಿಸ್ಕೊಳ್ಳಿಕ್ಕೆ ಮುಖ್ಯಮಂತ್ರಿಗಳನ್ನು ಭೇಟಿ ಆಗಬೇಕು, ಅವ್ರಿಗೆ ಇವೆಲ್ಲ ಕನ್ವಿನ್ಸ್ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದೇವೆ. ಬಹುಶಃ ಸದನ ಆದ ಮೇಲೆ ನಾವು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಈ ಮೂರು ವಿಷಯ ಬಗ್ಗೆ ಚರ್ಚೆ ಮಾಡ್ತೀವಿ. ಮತ್ತು ನಾವೇನು ಚರ್ಚೆ ಮಾಡಿದ್ದೀವಿ ಅದನ್ನು ಮನವರಿಕೆ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ನಾಳೆ ದೆಹಲಿಗೆ ಹೋಗ್ತಾ ಇದ್ದಾರೆ ಡಿ ಸಿ ಎಂ.
ಇಲ್ಲ, ಅವ್ರು ಹೋದ್ರೆ ಅವ್ರ ಪಕ್ಷದ ಅಧ್ಯಕ್ಷದಾರ, ಅವ್ರ ಪಾಡಿಗೆ ಅವ್ರು ಹೋಗ್ತಿರ್ಬೋದು, ಅವರ ಬೇರೆ ವಿಚಾರಗಳು. ಇದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ. ನಮ್ಮ ವಿಚಾರ ಬೇರೆ, ನಮ್ಮ ಚರ್ಚೆನೇ ಬೇರೆ. ಇದು ಅವ್ರ ಸಂಬಂಧ, ಅವ್ರ ಪಕ್ಷದ ವಿಚಾರ ಇರ್ಬೋದು, ಅವ್ರು ಡೆಲ್ಲಿಗೆ ಹೋಗೋದು. ನಾವು ನಮ್ಮ ಸಮಸ್ಯೆಗಳನ್ನ ಬಹುದಿನಗಳಿಂದ ನೆನೆಗುದಿ ಬಿದ್ದಿರುವಂಥ ಚರ್ಚೆಯನ್ನು ಮಾಡಿದ್ವಿ. ಅದನ್ನ ಸಿ ಎಂ ಅವರಿಗೆ ಮತ್ತು ಸ ಅಧ್ಯಕ್ಷರು ಕೂಡ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ.